ನಮ್ಮ ಜೀವನದ ಅತಿ ಮುಖ್ಯ ನಿರ್ಣಯದ ಕ್ಷಣದಲ್ಲಿ ನಾವು ಯಾವಾಗಲೂ ಬೇರೆ ಯಾರದೋ ಸಲಹೆ, ಸೂಚನೆ, ವಿಚಾರ ಅಥವಾ ವಿಮರ್ಶೆ ಇವುಗಳನ್ನು ಆಧಾರವಾಗಿಟ್ಟುಕೊಳ್ಳುತ್ತೇವೆ. ನಮ್ಮ ಭವಿಷ್ಯದ ಆಧಾರವು ನಮ್ಮ ನಿರ್ಣಯದ ಮೇಲೆ ಅವಲಂಬಿಸಿರುತ್ತದೆ. ಅಂದರೆ ನಮ್ಮ ಭವಿಷ್ಯ ಬೇರೆ ಯಾರದೋ ಸಲಹೆ, ಬೇರೆ ಯಾರದೋ ವಿಚಾರದ ಪರಿಣಾಮವೇ? ನಮ್ಮ ಸಂಪೂರ್ಣ ಜೀವನ ಬೇರೆ ಯಾರದೋ ಬುದ್ಧಿಯ ಪರಿಣಾಮವೇ? ನಾವು ಎಂದಾದರೂ ಯೋಚಿಸಿದ್ದೇವೆಯೇ? ಇದು ಅನುಭವದ ವಿಷಯ. ಬೇರೆ ಬೇರೆ ಜನರು ಒಂದೇ ಸಮಸ್ಯೆಗೆ ಬೇರೆ ಬೇರೆ ಸಲಹೆ ನೀಡುತ್ತಾರೆ. ಮಂದಿರದಲ್ಲಿರುವ ಭಕ್ತ ಹೇಳುತ್ತಾನೆ ದಾನ ಮಾಡಬೇಕೆಂದು. ಕಳ್ಳ ಹೇಳುತ್ತಾನೆ ಅವಕಾಶ ಸಿಕ್ಕರೆ ಮೂರ್ತಿಯ ಆಭರಣಗಳನ್ನು ಕದಿಯಬೇಕೆಂದು. ಧರ್ಮದಿಂದ ಕೂಡಿದ ಹೃದಯ ಧರ್ಮದಿಂದ ಕೂಡಿದ ಸಲಹೆ ನೀಡುತ್ತದೆ. ಆದರೆ ಅಧರ್ಮದಿಂದ ಕೂಡಿದ ಹೃದಯ ಅಧರ್ಮದಿಂದ ಕೂಡಿದ ಸಲಹೆ ನೀಡುತ್ತದೆ. ಧರ್ಮದಿಂದ ಕೂಡಿದ ಸಲಹೆಯೇ ಮನುಷ್ಯನನ್ನು ಸುಖದ ಕಡೆಗೆ ಕರೆದೊಯ್ಯುತ್ತದೆ. ಆದರೆ ಅಂತಹ ಸಲಹೆಯನ್ನು ಸ್ವೀಕರಿಸಲು ಸಾಧ್ಯವಾಗುವುದು ನಮ್ಮ ಹೃದಯದಲ್ಲಿ ಧರ್ಮವಿದ್ದಾಗ ಮಾತ್ರ. ಅಂದರೆ ಯಾರದ್ದಾದರೂ ಸಲಹೆ ಅಥವಾ ವಿಚಾರವನ್ನು ಸ್ವೀಕರಿಸುವ ಮೊದಲು ಸ್ವತಃ ನಮ್ಮ ಹೃದಯದಲ್ಲಿ ಧರ್ಮವನ್ನು ಸ್ಥಾಪಿಸಿಕೊಳ್ಳುವುದು ಅವಶ್ಯಕವಾಗಿದೆ.